ಮಕ್ಕಳಿಗೆ ಶಾಲೆಯಲ್ಲಿಯ ಕಲಿಕೆ ಎಷ್ಟು ಪ್ರಭಾವ ಬಿರಿರುತ್ತೆ ಎಂದು ಈ ವಿಡೀಯೋದಿಂದ ತಿಳಿಯುತ್ತೆ ನೋಡಿ.
ನಂಗೆ ಬರಲ್ಲ, ನಂಗೆ ಬ ನಂಗೆ ಬರಲ್ಲ, ಬರಲ್ಲ ನಂಗೆ ಮಿಸ್ ಬರಂಗಿಲ್ಲ, ನನಗೆ ಬರಂಗಿಲ್ಲ. ನಮ್ಮ ಮಮ್ಮಿ ಹೇಳ್ಕೊಟ್ಟಿಲ್ಲ.
ಈಗ ತಾಯಿಗೂ ಅಷ್ಟೇ ಜೋರು ಮಾಡುತ್ತಾಳೆ.
ಬರಲ್ಲ ಮಿಸ್.
ಬಡೆ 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 ಪೆನ್ನು.
ಶಾಲೆಯಲ್ಲಿ ಶಿಕ್ಷಕಿ ಸೀರೆ ಸರಿಪಡಸಿದ ಹಾಗೆ ತಾನೂ ಸರಿಪಡಿಸಿಕೊಳ್ಳುವ ರೀತಿ ತುಂಬಾ ನೈಜವಾಗಿದೆ.
ಫೋನ್ ಸ್ವಲ್ಪ ಹಾ ಬರಂಗಿಲ್ಲ, ಬರಂಗಿಲ್ಲ.
ಪೆನ್ ಕೊಡಲ್ಲ, ಪೆನ್ ಕೊಡಲ್ಲ, ಅಜ್ಜಿ ಬರ್ತದೆ. ಬಡೆ ಬಡೆ ಬಡೆ.
ಎ ಇಲ್ಲಿ ಬರಿಬೇಕಾ?
ಮತ್ತೆ ಅಜ್ಜಿಗೆ ಎ ಬಿ ಸಿ ಡಿ ಬರೆಯಲು ಜೋರಾಗಿ ಒತ್ತಾಯ ಮಾಡಿ ಹೇಳುತ್ತಾಳೆ.
ಏನ್ ಬರಿಬೇಕು? ನಮ್ಮ ಮಿಸ್ ಹೇಳ್ಕೊಟ್ಟಿಲ್ಲ. ಆಯ್ತು ಮಿಸ್, miss ಆಯ್ತು ಬರೆಯೋದು.
ಎ ಬಿ ಸಿ ಡಿ ಬರೆದ ಅಜ್ಜಿಗೆ ಕ್ಲಾಸಿನ ಎಲ್ಲ ವಿದ್ಯಾರ್ಥಿಗಳಿಗೆ ಕ್ಲಾಪ್ ಹಾಕಲು ಹೇಳುತ್ತಾಳೆ.
ಹಾ, ಚೆನ್ನಾಗಿ ಬರ್ದ್ನಾ? ಚೆನ್ನಾಗಿ ಬರ್ದ್ನಾ? ಯಾವ ಥರ? ಈ ಥರ ಬರಿಬೇಕಾ? ಹಾಂ ಹಾಂ.
ಈ ಎಲ್ಲಾ ಕ್ಷಣಗಳ ವಿಡಿಯೋ ಮಾಡುವ ಅಮ್ಮನಿಗೆ ಮೊಬೈಲ್ ಆಫ್ ಮಾಡಲು ಹೇಳಿದ ಮುದ್ದು ಪುಟಾಣಿ ಕಂದಮ್ಮ.
ಈ ಸುಮಧುರ ಕ್ಷಣ ನಿಮಗೆ ಇಷ್ಟವಾಗಿರಲೇಬೇಕು. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.